ಹಾಡ ಬರ್ತದಲ್ಲ, ಒಂದು ನಾಲ್ಕು ಪಲ್ಲವಿ ಹೇಳ್ರಿ. ಆಮೇಲೆ ಈಗಿನ ಹೆಣ್ಮಕ್ಳಿಗೆ ನಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ ಈ ಮೂರು ಪ್ರಶ್ನೆ ಕೇಳ್ತೀನಿ, ಅದ್ರ ಬಗ್ಗೆ ಒಂದಿಷ್ಟು ಹೇಳ್ರಿ. ಆಮೇಲೆ ಈ ಒಂದು ನನಗೆ ಇಲ್ಲಿ ತನಕ ನಿಮ್ಗೆ ಯಾರೋ ಯೂಟ್ಯೂಬ್ ಸಂದರ್ಶನ ಮಾಡಿಲ್ಲ, ಇಷ್ಟೆಲ್ಲ ಕೆಲಸ ಮಾಡಿರಲ್ಲ ನೀವು, ಇದೇನಮ್ಮ ನೀ ಇದು ಮಾಡಿದಲ್ಲ, ನನಗೊಂದು ಖುಷಿ
ಸ್ವಲ್ಪ ಸನಿಕ್ ಬರ್ತೀನಿ. ಸ್ವಲ್ಪ ಸನಿಕ್ ಬರ್ತೀನಿ.
ಇದೇ ನನಗೆ ಮನೆ ಮುಂದೆ ನಡಿಲಿಕ್ಕೆ ಬರ್ತಿದ್ದಿಲ್ಲ, ಗುಂಡುಗಲ್ಗಳ್ದಾಗ ನಡಿಬೇಕು.
ಕೊಟ್ಟದ್ದು. ಹಾಂ.
ಕಣ್ಣಿಲ್ದವರು ಕುಂಟ್ರು ಕುಡ್ರು ಅವರು ನನ್ಗೆ ಕಣ್ಣಿಗೆ ಕಂಡರಂದರೆ ಅವ್ರಿಗೆ ಹತ್ತು ರೂಪಾಯಿ ಕೊಟ್ಟು ಬರ್ತೀನಿ. ಏನದು ಇವಾಗ ಬಸ್ಸಿನಾಗ ಹೋಗ್ತಿರ್ತೀನಿ, ಅಂಥವ್ರು ಯಾರನ ಮೆತ್ತಗಾದವ್ರು ನನಗೇ ನಿಂದ್ರಲಿಕ್ಕೆ ಕೈಲಾಗಲ್ಲ, ಅವ್ರನ್ನ ಕುಂದಿರ್ಸಿ ನಾ ಎದ್ದು ನಿಂದಿರ್ತೀನಿ.
ಹ್ಞೂ ಹ್ಞೂ
ನಾ ಎದ್ದು ನಿಂದ್ರಟ್ಟಿಗೆ ಕಂಡಕ್ಟರ್ ಏನು ಮಾಡ್ತಾನೆ, ಅಮ್ಮೋರೆ ಇಲ್ಲಿ ಬರ್ರಿ ಕೂಡು ಬರ್ರಿ ಅಂತ ಅಂತ ಕೈ.
ಹ್ಞೂ ಸ್ವಾಮೀಜಿ, ಅದೇ ಅಮ್ಮ, ನನಗೆ ಏನು ಬೇಕಾಗಿತ್ತಂದ್ರೆ ಇದೇ ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸ್ಬೇಕು ಆಗ್ಯದ. ನೀವು ಅಂತೀರ ಸಣ್ಣ ಕೆಲಸ ಅಂತ, ಒಬ್ಬರು ನಾವು ಸರ್ದು ಕೂಡೋದು ಸಣ್ಣ ಕೆಲಸ ಅಲ್ಲ, ಒಳ್ಳೆಯ ಮನಸ್ಸು ಅದು ನಾವು ಮಕ್ಕಳಿಗೆ ಕಲಿಸ್ಬೇಕಾಗ್ಯದ.
ಹ್ಞೂ ಮಕ್ಕಳು ಬಸ್ರೆಂಡ್ರು ಇದ್ದಾರಂತೂ ಅವ್ರನ್ನ ಕೂಡ ಕಳಕಳ ಆಗ್ತದವು.
ಹಾಂ ಹಾಂ
ಎರಡು ಮಕ್ಕಳು ತಾಯಿ ಆತಳಾಕಿ ಹೊಟ್ಟೆಗಿಂದ ಒಂದು ತಾನು ಎರಡು ಆಯ್ತಾ ಇಲ್ಲ.
ಹೌದು ಹೌದು. ಹಾಂ, ತಾನು
ಯವ್ವ ನೀ ಬಾವ ಕೂಡು ಬಾ ಅಂದ್ರೂ ಕೇಳಂಗಿಲ್ಲ, ಅಂದ್ರೂ ನಾ ಎದ್ದು ಇಲ್ಲ ಬಗಲಾಗನ ಕೂಡು ಬರ್ರಿ ಮಗ, ನಾನು ಬಗಲಾಗ ಕೂಡು ಬಾ ಅಂತಂದು ಬಗಲಾಗನ ಕುಂದರ್ಸ್ಕೊತೀನಿ.
ಒಳ್ಳೆಯ ಒಂದು ಹೃದಯವಂತ ತಾಯಿ ನೀವು ಅಂತ ಇವತ್ತು ಸಮಾಜ ಗುರುತಿಸ್ಲಕತ್ತದ.
ಹ್ಞೂ
ನಿಮಗೊಂದಿಷ್ಟು ಹಾಡ ಬರ್ತದಂತ ಕೇಳೀನಿ, ಒಂದು ನಾಲ್ಕು ಪಲ್ಲವಿ ಹಾಡ್ರಲ್ಲ.
ಹ್ಞೂ ಹಾಡು ಹಾಡ್ಬೇಕಾ?
ಹಾಂ
ಏನು ಭಜನೆ ಹಾಡೋಣ?
ಹಾಂ, ಭಜನೆ ನಿಮ್ಗೆ ಯಾವ್ದು ಬರ್ತದ ಅದು ಒಂದಿಷ್ಟು ಹಾಡ್ರಿ, ಯಾಕಂದ್ರೆ ನೀವು ಬಹಳಷ್ಟು ಹಾಡ್ತೀರಿ ಅಂತ ನಾ ಕೇಳೀನಿ. ಭಜನೆ ಹಾಡು ಯಾವುದು ನೆನಪದ ಈಗ ನಿಮ್ಗೆ ಸದ್ಯಕ್ಕೆ ನೆನಪು ಬರೋಂಥದ್ದು ಒಂದು ಹೇಳ್ರಿ.
ಹ್ಞೂ ಹೌದು, ಇದು ಇದು ಆತ್ಮದ್ದೇ ಹಾಡಂದೆವ್ವ.
ಹ್ಞೂ ಹಾಂ, ಹಾಡ್ರಿ.
ಹಾಂ, ಬೇರೆ ಹಾಡಂದೆ ಯಾವ್ದಾನ?
ಹ್ಞೂ, ನಿಮಗೆ ಯಾವ್ದು ಇಷ್ಟ ಅದ ಅದು ಹಾಡ್ರಿ.
ನೀ ಯಾವ್ದು ಹಾಡಂದ್ರೆ ಅದು ಹಾಡ್ತೀನಿ.
ಹಾಂ, ಆತ್ಮದೇ ಹಾಡ್ರಿ.
ಹ್ಞೂ ಆತ್ಮದ ಹಾಡ.
ಹಾಂ.
ಜನ್ಮ ಸ್ವಾರ್ಥಕ ಮಾಡಿಕೊಳ್ಳಣ್ಣ, ಅಸ್ಥಿರ ಧ್ಯೇಯ ಮಾಯ ಮರವಿದು ತಿಳಿದು ನೋಡಣ್ಣ. ಜನ್ಮ ಸ್ವಾರ್ಥಕ ಮಾಡಿಕೊಳ್ಳಣ್ಣ, ಅಸ್ಥಿರ ಧ್ಯೇಯ ಮಾಯ ಮರವಿದು ತಿಳಿದು ನೋಡಣ್ಣ. ಇಂದು ನಾಳೆಂದೆನ್ನ ಬೇಡ, ಮುಂದೆ ನಿಂತಿದೆ ಮುತ್ತು ನೋಡ. ಇಂದು ನಾಳೆಂದೆನ್ನ ಬೇಡ, ಮುಂದೆ ನಿಂತಿದೆ ಮುತ್ತು ನೋಡ. ಕರ್ಮ ಸಾಧಿಸಿ ಕರಣೆ ತಪ್ಪಿ, ಕರ್ಮ ಸಾಧಿಸಿ ಕರಣೆ ತಪ್ಪಿ, ಮರಣ ಹೊಂದಲು ಏನು ಮಾಡುವಿ, ಜನ್ಮ ಸ್ವಾರ್ಥಕ ಮಾಡಿಕೊಳ್ಳಣ್ಣ. ಅಸ್ಥಿರ ಧ್ಯೇಯ ಮಾಯ ಮರವಿದು ತಿಳಿದು ನೋಡಣ್ಣ. ಜಗದ ಭ್ರಾಂತಿಯು ಬಿಟ್ಟು ಬೀಡಣ್ಣ, ಮೂ ಜಗದ ಹರನೆ ಸುತಸಿ ಅಲಸಿ ಕಾಲಗಳಿಯಣ್ಣ. ಬಲವು ತಪ್ಪಲು ನೆಲವು ಹಿಡಿಯುತ್ತ, ಮಲವ ಮೂತ್ರವ ಮನೆಯಲ್ಲಿ ಮಾಡುತ್ತ, ಮಡದಿ ಮಕ್ಕಳ ನೋಡಿ ಮಿಡಕುತ, ಮಡದಿ ಮಕ್ಕಳ ನೋಡಿ ಮಿಡಕುತ, ಬೊಬ್ಬೆ ಒಡೆದರು ಯಾರು ಕೇಳರು, ಜನ್ಮ ಸ್ವಾರ್ಥಕ ಮಾಡಿಕೊಳ್ಳಣ್ಣ.
ಅಸ್ಥಿರದ್ರೇಯ ಮಾಯ ಮರವಿದು ತಿಳಿದು ನೋಡಣ್ಣ. ಮಕ್ಕಳೆಂಬ ಮನೆಯೇ ಮಾಡಿಟ್ಟೆ, ಮನಿ ಮಾನಿ ಸುಲಿದು ಸೂಲಿಗೇರುವ ಪಾಪಗಳ ಚಿಟ್ಟೆ. ಮಕ್ಕಳೆಂಬ ಮನೆಯೇ ಮಾಡಿಟ್ಟೆ, ಮನಿ ಮಾನಿ ಸುಲಿದು ಸೂಲಿಗೇರುವ ಪಾಪಗಳ ಚಿಟ್ಟೆ. ಭಾಗ್ಯಕ್ಕೆಲ್ಲ ಪಾಲಕರರು ಪಾಪ ಕಿಂಚಿತ ಯಾರು ಕೇಳರು. ಭಾಗ್ಯಕ್ಕೆಲ್ಲ ಪಾಲಕರರು ಪಾಪ ಕಿಂಚಿತ ಯಾರು ಕೇಳರು. ಕೋಪದಿ ಯಮ ಬಂದು ಎಳೆಯುವಾಗ, ಕೋಪದಿ ಯಮ ಬಂದು ಎಳೆಯುವಾಗ ಬೇಡವೆಂತೆನ್ನುವರು ಯಾರು? ಜನ್ಮ ಸ್ವಾರ್ಥಕ ಮಾಡಿಕೊಳ್ಳಣ್ಣ. ಅಸ್ಥಿರದ್ರೇಯ ಮಾಯ ಮರವಿದು ತಿಳಿದು ನೋಡಣ್ಣ. ಯಾರಿಗ್ಯಾರು ಇಲ್ಲ ನೋಡಣ್ಣ. ಮಾಯಾದ ಬಲಿಯೋಳು ಬಿದ್ದು ಸಿಲಕಿ ಬಿಡಕತೀರಣ್ಣ. ಯಾರಿಗ್ಯಾರು ಇಲ್ಲ ನೋಡಣ್ಣ. ಮಾಯಾದ ಬಲಿಯೋಳು ಬಿದ್ದು ಸಿಲಕಿ ಮಿಡಕುತ್ತೀರಣ್ಣ. ನಾಲ್ಕು ಕಂಬದ ನಡುವೆ ಮಂಟಪ ದೊಳಗೆ ಬೆಳಗುವ ದಿವ್ಯ ಜ್ಯೋತಿ, ಹಗಲು ಇರಳು ಅಗಲಿದಂತೆ, ಹಗಲು ಇರಳು ಅಗಲಿದಂತೆ ಆಸ್ತಿಯನ್ನೇ ಬಿಟ್ಟು ಬಿಡುತ್ತಿದೆ. ಜನ್ಮ ಸ್ವಾರ್ಥಕ ಮಾಡಿಕೊಳ್ಳಣ್ಣ. ಅಸ್ಥಿರದ್ರೇಯ ಮಾಯ ಮರವಿದು ತಿಳಿದು ನೋಡಣ್ಣ. ಕೋನೆಪೂರು ಊರು ಬಹು ಸಣ್ಣ, ಕೋನೇರಿ ಎಂಬ ಪೂರ್ವಕಾಲದ ಹೆಸರು ಕೇಳಣ್ಣ. ಕೋನೆಪೂರು ಊರು ಬಹು ಸಣ್ಣ, ಕೋನೇರಿ ಎಂಬ ಪೂರ್ವಕಾಲದ ಹೆಸರು ಕೇಳಣ್ಣ. ಪದ್ಮನಾಭವ ಪರಮ ಪುರುಷನೇ, ಪತಿತ ಪಾವನ ವೆಂಕಟೇಶನೇ ಎಂದು ಪಾಡುತ್ತ ಮೂವ ದೂಡುತ್ತ ಅರವು ತೊರೆದನು ಅಕ್ಕ ಮಾದೇವಿ ಅನ್ಬೇಕ ಏನನ್ಬೇಕು, ಅರವು ತೊರೆದನು ಅಕ್ಕ ಮಾದೇವಿ ಬಳಗದವರು ಜನ್ಮ ಸ್ವಾರ್ಥಕ ಮಾಡಿಕೊಳ್ಳಣ್ಣ. ಅಸ್ಥಿರದ್ರೇಯ ಮಾಯ ಮರವಿದು ತಿಳಿದು ನೋಡಣ್ಣ. ಇದು ಯಾಕಂದರೆ ಯಾವ್ದೋ ಒಂದು ಮ್ಯಾಲೆ ಬರ್ತದ ರಾಮಪುರ ಮ್ಯಾಲ.
ಹ್ಞೂ
ಅದು ಹಿಂಗೆ ನಾವು ಭಜನೆ ಹಾಡಾಗ ಏನು ಮಾಡೀವಪ್ಪ ಅಂದರೆ, ಇದು ಪುಣ್ಯಪುರ ಅಕ್ಕನ ಬಳಗ ಅಂತಂದು
ಹ್ಞೂ
ಅದಕ್ಕೆ ಹೌದು.
ಮಾಡ್ಕೊಂಡಿರಿ. ಹಾಂ, ಅಂದ್ರೆ ಅಳಕ್ ಅಕ್ಕನ ಬಳಗದಾಗೂ ಕೆಲಸ ಮಾಡೀರಿ ನೀವು.
ಮಾಡ್ಕೊಂಡಿವಿ ಅಷ್ಟೇ, ಮಾಡೀವಿ ಅಂದಂಗೆ ನೋಡಿ.
ಹಾಡು ಹಾಡ ಮೇಡಮ್, ಎಂಥ ಹಾಡು ಇದು?
ಹಾಂ,
ಹಾಂ ಹಾಂ, ಇಲ್ರಿ, ಅದ್ಭುತವಾದಂಥ ಒಂದು ಹಾಡ ನೀವು ಹಾಡಿ ನನಗೆ ಭಾಳ ಭಾಳ ಖುಷಿ ಆಯ್ತು ರೀ ಅಮ್ಮ.
<laughs>
ಇದು ಮಾಡೋ ಅಂಥ ಉದ್ದೇಶ ಇಷ್ಟೇ, ಮುಂದಿನ ಮಕ್ಕಳಿಗೆ ಒಂದಿಷ್ಟು ಮೌಲ್ಯ ಬರಲಿ ಅಂಥೇಳಿ. ತಾವು ತಮ್ಮ ಒಂದಿಷ್ಟು ಅಮೂಲ್ಯವಾದ ಸಮಯ ಕೊಟ್ಟು ನನಗಂತೂ ದೇವತೆಗೆ ನೋಡ್ದಂಗೆ ಆಗ್ಲಕತ್ತದ ನಿಮ್ಗೆ ನೋಡಿದ್ದು. ಅದಕ್ಕೆ ನನಗೆ ಇಲ್ಲಿ ಗುರುಗಳು ಕರ್ಕೊಂಡು ಬಂದಿದ್ದಕ್ಕೆ ಅವರಿಗೂ ಧನ್ಯವಾದಗಳು, ನಿನಗೆ ಕೂಡ ಧನ್ಯವಾದ ತಾಯಿ. ನನ್ನ ನಮಸ್ಕಾರಗಳು.
ನಮಸ್ಕಾರ.